ಸೇವೆಗೆಡೆ ಕೊಡದೆ ಪುರದಿಂದ ಕೂಡುವ ಮನವೇ ಲೇಸಾಯ್ತು. ಸೇವೆಗೆಡೆ ಕೊಡದೆ ಪುರದಿಂದ ಕೂಡುವ ಮನವೇ ಲೇಸಾಯ್ತು. ಜನಕ ಜನಕ ನಾ ಪೋಪೆ ನಾ ಪೋಪೆ ವಲ್ಲಭನೊಡನೆ ಪೋಪೆ ವಲ್ಲಭನೊಡನೆ ಅಪ್ಪ ಅಪ್ಪ ಜನಕ ಆ ಜನಕ.
ಅಪ್ಪ, ನನ್ನಪ್ಪನ ಬಾಯಿಂದ ಇಂಥ ಮಾತುಗಳೇ ನಂಬಲ ಸಾಧ್ಯವಪ್ಪ, ನಂಬಲ ಸಾಧ್ಯ. ಮುದ್ದು ಮಗಳು, ಪ್ರೀತಿಯ ಮಗಳು ಎಂದಾಡುತ್ತಾ ಇದ್ದವರ ಬಾಯಲ್ಲಿ ದಟ್ಟ ದರಿದ್ರ. ಛೇ, ಛೇ. ಏನಾಡಿದ್ರಿ ಅಪ್ಪ? ಮನೆಯ ಲಕ್ಷ್ಮಿ ನೀನು ಮಗ ಎಂದಾಡುತ್ತಾ ಇದ್ದವರು ಇವತ್ತು ಮಾತ್ರ ಈ ಮನೆಗೆ ಬೆಂಕಿ ಹಚ್ಚುವುದಕ್ಕೆ ಹುಟ್ಟಿಕೊಂಡವಳಾಗಿ ಬಿಟ್ಟೇನೆ ನಿಮ್ಮ ಪಾಲಿಗೆ. ಯಾಕಿಷ್ಟೊಂದು ಚುಚ್ಚಿ ಮಾತಾಡ್ತಾ ಇದ್ದೀರಿ ಅಪ್ಪ? ಹುಟ್ಟಿದಾಗ್ಲೇ ಅಮ್ಮನನ್ನು ನುಂಗಿದ ಪಾಪಿ ಎನ್ನುವ ಹಾಗೆ ನನ್ನತ್ತ ಬೆಟ್ಟಿಟ್ಟು ತೋರಿಸ್ತಾ ಇದ್ದೀರಲ್ಲ, ಹೇಗೆ ಮನ ಬಂತಪ್ಪ ನಿಮಗೆ? ನನ್ನ ಹುಟ್ಟಿಗೂ ಅಮ್ಮನ ಸಾವಿಗೂ ಗಟ್ಟಿಗೆ ಈ ರೀತಿ ಮಾತುಗಳಾಡ್ತಾ ಇದ್ದೀರಲ್ಲ, ನಾನು ಹೇಗೆ ಕಾರಣಳಾಗ್ತೇನೆ ಅಪ್ಪ ಅಮ್ಮನ ಸಾವಿಗೆ? ಈ ಪ್ರಪಂಚದಲ್ಲಿ ಯಾರು ಶಾಶ್ವತ ಹೇಳಿ? ಹುಟ್ಟಿದವರು ಪ್ರತಿಯೊಬ್ಬರು ಸಾಯಲೇಬೇಕಾದವರಷ್ಟೇ. ಅಂದು ಅಮ್ಮ, ನಾಳೆ ನಾನು, ಇನ್ನೊಂದು ದಿನ ಮತ್ತೊಬ್ಬರು, ಎಲ್ಲವರು ಸಾಯುವವರಷ್ಟೇ ಅಲ್ವಾ ಅಪ್ಪ? ಆದರೂ ಕೂಡ ನನ್ನ ಮೇಲಿನ ಹಠಕ್ಕಾಗಿ, ನನ್ನ ಮೇಲಿನ ಸಿಟ್ಟಿಗಾಗಿ ಈ ರೀತಿ ಚುಚ್ಚಿ ಮಾತಾಡುವಿರೇನಪ್ಪ? ಕಾಯ್ತಾ ಇದ್ದೆಯಪ್ಪ ನಾನು. ಅಂದೇನು ನನ್ನಪ್ಪ ಕೋಪಗೊಂಡಿರಬಹುದು, ಇಂದಲ್ಲ ನಾಳೆಯಾದರೂ ಬಾ ಮಗ ಗುಣ ಬಾ ಎನ್ನುವ ಹಾಗೆ ನನ್ನನ್ನ ಬಾಚಿ ತಬ್ಬಿಕೊಂಡು ಮುತ್ತನ್ನು ನೀಡುತ್ತೀರಿ ಎನ್ನುವ ಹಾಗೆ ಕಾದು ಕಾದು ಸಾಕಾಗಿ ಹೋಯ್ತಪ್ಪ. ಅದು ಬರೇ ಕನಸಾಗಿಯೇ ಉಳಿದು ಹೋಯ್ತು, ಕನಸಾಗಿಯೇ ಉಳಿದು ಹೋಯ್ತು.
ಮಾತು ಮಾತಿಗೂ ನನ್ನವರನ್ನ ಕೂಡ ನಿಂದಿಸುತ್ತಾ ಇದ್ದೀರಿ, ಬೈಯುತ್ತಾ ಇದ್ದೀರಿ. ಅವರು ಯಾವ ತಪ್ಪನ್ನ ಮಾಡಿದ್ದಾರಪ್ಪ? ಕರೆತಂದು ಮದುವೆ ಮಾಡಿಸಿದ್ದು ನೀವೇ ತಾನೆ. ಅಂದ ಮೇಲೆ ಅವರನ್ನ ಬೈಯುವ ಅಧಿಕಾರ ಉಂಟೆ ಹೇಳಿ? ಇಲ್ಲವಷ್ಟೇ ಅಪ್ಪ. ಒಂದು ನಾಡಿಗೆ ಅಧಿಕಾರಿಯಾಗಿ ಮಾತಾಡಬೇಡಿ. ಹೆತ್ತ ಮಗಳಿಗೆ ಅಪ್ಪನಾಗಿ ಒಂದು ಕ್ಷಣ ಯೋಚನೆ ಮಾಡಿ ನೋಡಿ ಅಪ್ಪ ಅವರ ಸ್ಥಿತಿಯನ್ನ. ಸರಿಯಾಗಿ ನಡೆಯುವುದಕ್ಕೂ ಅಸಾಧ್ಯ. ಅಂತವರೊಂದಿಗೆ ಮಗಳನ್ನ ಮನೆಯಿಂದ ಆಚೆ ನೂಕುವುದಕ್ಕೆ ಮನ ಮಾಡ್ತಾ ಇದ್ದೀರಲ್ಲ, ಸರಿ ಕಂಡಿದ್ದೇನಪ್ಪ ನಿಮಗೆ. ಆಯ್ತಪ್ಪ, ನನ್ನಿಂದಲೇ ನೀವು ನೋವನ್ನ ಕಾಣುವುದು ಸತ್ಯ ಅಂತಾದ್ರೆ, ನಾನು ಹುಟ್ಟಿದ್ದಕ್ಕಾಗಿ ಅಮ್ಮ ಸತ್ತದ್ದು ಹೌದು ಅಂತಾದ್ರೆ, ಈ ಮನೆಗೆ ನಾನೇ ದಟ್ಟ ದರಿದ್ರ ಹೌದಾದ್ರೆ, ನನ್ನ ಗಂಡನೊಂದಿಗೆ ಎಲ್ಲಾದ್ರೂ ದೂರ ಹೊರಟು ಹೋಗ್ತೇನಪ್ಪ, ಹೊರಟು
ಹೋಗಿ ಸಾಯಿ ಅಂತ ಹೋಗತ್ತೆ. ಹಾಗೆ ಇಲ್ಲಿಂದ.
ಅಪ್ಪ ಆ ಜನಕ
ನಿಮ್ಮಪ್ಪ ಶೀಘ್ರ ಕೋಪಿ ಹೌದು, ದೀರ್ಘ ದ್ವೇಷಿ ಅಲ್ಲ. ನೋಡಿದ್ಯಾ, ಹೋಗುವ ನಮ್ಮನ್ನು ತಡೀತಾ ಇದ್ದಾರೆ.
ಹೌದು, ಯಾಕೆ ಅಂತ ಕೇಳ್ತೇನೆ.
ಕೇಳುವ ಕೇಳುವ.
ಏ ಗುಣ.